ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡಕತ್ತೇನೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ಶನಿವಾರ ನೋಡ್ರಿ. ಸೊ ಬೆಳಗ್ಗೆ ನಾನು ನಾಷ್ಟಾಕಂತ ಹೇಳಿ ಬ್ರೆಡ್ ಉಳ್ದಿತ್ತು ಜಾಸ್ತಿ. ಸೊ ಹಾಗಾಗಿ ಬ್ರೆಡ್ ಒಗ್ಗರ್ಣೆ ಕೊಟ್ಟಿದ್ದೇನೆ. ಸೊ ಅಪರೂಪಕ್ಕೆ ಬ್ರೆಡ್ ಒಗ್ಗರ್ಣೆ ಚಂದ ಹತ್ತೈತೆ ನೋಡ್ರಿ ಚಾದಾಗ. ಸೊ ಹಾಗಾಗಿ
Hi friends, welcome to my channel. ಭಾಳ ದಿನ ಆಗಿತ್ತು ನೋಡ್ರಿ ವ್ಲಾಗ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ವ್ಲಾಗ್ ಮಾಡ್ಬೇಕಂತ ಯೋಚನೆ ಮಾಡಿಬಿಟ್ಟು ವ್ಲಾಗ್ ಮಾಡಾಕತ್ತೇನ. ದೇವರಿಗೆ ದೀಪನೂ ಹಚ್ಚಿದೆ ನೋಡ್ರಿ. ಸೊ ದೀಪ ಹಚ್ಚಿದೇನು. ನಮ್ಮ ಚಿನ್ನು ಸ್ಕೂಲ್ಗೆ ಹೋಗಿದ್ದಾನ, ಅವಂಗ ಎಕ್ಸಾಮ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಸೊ ಇವತ್ತಿಗೆ ಮೂರನೇ ಎಕ್ಸಾಮ, ಟೋಟಲ್ ಟೆನ್ ಎಕ್ಸಾಮ್ ಇರ್ತಾವೆ, ಅಂದ್ರೆ ಹತ್ತು ಎಕ್ಸಾಮ್ ಇರ್ತಾವೆ. ಅದ್ರಾಗ ಇವತ್ತು ಮೂರನೇ ಎಕ್ಸಾಮ್ ಸ್ಟಾರ್ಟ್ ಐತಿ, ಅಂದ್ರೆ ಬರ್ಯಾಕ್ತಾನ ಈಗ ಸ್ಕೂಲ್ ಒಳಗೆ. ಆಮೇಲೆ ಇವತ್ತಿನ ಮುಗೀತಂದ್ರೆ ಇನ್ನು ಏಳು ಎಕ್ಸಾಮ್ ಬಾಕಿ ಉಳಿತೈತಿ. ಸೊ ನಮ್ಮ ಹಸ್ಬೆಂಡ್ ಅವರು ಕೂಡ ಆಫೀಸ್ಗೆ ಹೋಗಿದ್ದಾರೆ. ನಾನು ರೆಡಿಯಾಗಿ ನಿಂತಿದ್ದೇನೆ ಈಗ, ಯಾಕಂದ್ರೆ ನನ್ಗೆ ಹಾಸ್ಪಿಟಲ್ಗೆ ಹೋಗೋದಿತ್ತು. ಸೊ ಹಾಗಾಗಿ ರೆಡಿ ಆಗಿಬಿಟ್ಟು ಪೂಜೆ ಮಾಡಿದ್ನಿ. ಬಾಂಡಿ ಅದೆಲ್ಲ ತಿಕ್ಕಿದೆ ನೋಡ್ರಿ. ಇವೊಂದೆರಡು ಡಬ್ಬಿ ಇದ್ವು, ಇವನ್ನೆಲ್ಲ ತಿಕ್ಕಿದ್ನಿ. ಹೊರಗೆ ಇಡ್ಬೇಕಂದ್ರೆ ಈಗ ನಾ ಹೊರಗೆ ಹೊಂಟೇನ, ಹಾಗಾಗಿ ಮತ್ತು ಮಳೆ ಬಂತಂದ್ರೆ ಮತ್ತಷ್ಟು ತೊಯ್ತಾವ ಅಂಥೇಳಿ ಅವ್ನು ಬಿಟ್ಟಿದ್ದೇನೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ನೋಡ್ರಿ. ಯಾಕಂದ್ರೆ ಬಂದು ಕೂಡಲೇ ಮಾಡ್ಬೇಕಂದ್ರೆ ನಂಗೂ ಬೇಜಾರಾಗ್ತೈತಿ, ಸುಸ್ತಾಗಿರ್ತೈತಲ್ಲ ಹೊರಗೆ ಹೋಗಿ ಬಂದ ಕೂಡಲೇ, ಹಾಗಾಗಿ. ಸೊ ಇನ್ನೇನು ಹೋಗೋಣ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಯಾವ ಥರ ಹೋಗ್ತೈತೆ ಅಂತ ಹೇಳಿ ನೋಡೋಣಂತ. ನಂದು ಬ್ಯಾಗ್ ಕೂಡ ರೆಡಿ ಐತೆ ನೋಡ್ರಿ. ಇನ್ನು ಹೆಲ್ಮೆಟ್ ಅದು ಎಲ್ಲ ತೊಗೊಂಡು ಹೋಗಬೇಕು.
ಮನೆಯಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ಬೇಕಂದ್ರೆ ಭಾಳ ಲೇಟ್ ಆಯ್ತು ನೋಡ್ರಿ. ಅದ್ರಾಗೂ ಮನೆಯಿಂದ ದೂರ ಭಾಳ ಐತಿ, ಹಾಗಾಗಿ. ಸೊ ಶನಿವಾರ ಇವತ್ತು ಭಾಳ ಜನ ಇರ್ತಾರಂತ ಅನ್ಕೊಂಡೇನ ನೋಡ್ರಿ. ಇಲ್ಲ ಒಳಗೆ ಹೋಗಿದ್ನಿ ನಾನು, ಜಾಗನೇ ಇರಲಿಲ್ಲ ಕೂಡಾಕ. ಹಾಗಾಗಿ ಈ ಕಡೆ ಹೊರಗೆ ಸ್ವಲ್ಪ ಒಂದು ಎರಡು ಮೂರು ಚೇರ್ ಇರ್ತಾವೆ. ಸೊ ಅದಕ್ಕೆ ಇಲ್ಲಿ ಒಂದಷ್ಟು ಜನ ಕೂತ್ವಿ. ನೋಡ್ಬೋದು ಇಲ್ಲಿ ಗ್ರೀನರಿ ಅದು ಚಂದ ಅನ್ಸಾತೈತಿ. ಸೊ ಹಂಗೆ ಕುತ್ಕೊಳ್ಳೋಣಂತ ಇಲ್ಲಿ, ಆಮೇಲೆ ಒಳಗೆ ಹೋಗೋಣಂತ. ನಮ್ಮ ಮನೆಯಿಂದ ಬರೋತನ ಲೇಟ್ ಮಾಡಿದ್ದೆ ನೋಡ್ರಿ. ಬಂದ್ಮ್ಯಾಗ ಇಲ್ಲಿ ಜನ ನೋಡಿ ಭಾಳ ಲೇಟ್ ಆಗ್ತೈತಿ ಇನ್ನ ಅಂತ ಅನ್ಕೊಂಡಿದ್ನಿ. ಅಷ್ಟೊತ್ಕ ನಂಗೆ ಬೇಗನೆ ಕರೆದ್ರೆ ಒಂದು ಹತ್ತು ಹದಿನೈದು ನಿಮಿಷ ಕುಂತಿದ್ನಿ. ಆಮೇಲೆ ಕರೆದ್ಬಿಟ್ರು. ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಬಂದು ಕೂತೇನೆ ಇಲ್ಲಿ, ಯಾಕಂದ್ರೆ ನೆಕ್ಸ್ಟ್ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಹಾಗಾಗಿ ವೇಟ್ ಮಾಡತ್ತೇನೆ. ಬೇಗನ ನಂದು ಕೆಲಸ ಎಲ್ಲ ಮುಗ್ದಿತ್ತಂದ್ರೆ ನಾನು ನಮ್ಮ ಚಿನ್ನುಗೆ ಇವತ್ತು ಆಟೋಗೆ ನಾ ಕರ್ಕೊಂಡು ಹೋಗಕ್ಕೆ ಹೇಳ್ಬಾರ್ದು, ನಾನು ಸ್ಕೂಲ್ಗೆ ಹೋಗಿ ಕರ್ಕೊಂಡು ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ ನೋಡ್ರಿ. ಬಟ್ ಭಾಳ ಲೇಟ್ ಆಯ್ತಾ, ಸೊ ಅವ್ನು ಆಲ್ರೆಡಿ ಮನೆಗೆ ಹೋಗಿರ್ತಾನಂತ ಅನ್ಕೊಂಡೇನ.
ನಾನು ಬಂದೆ ನೋಡ್ರಿ ಹಾಸ್ಪಿಟಲ್ದಿಂದ. ಯಾಕೋ ಗೊತ್ತಿಲ್ಲ, ಹೋಗೋ ಮುಂದೆ ಏನು ಅನ್ಸಾತ್ರಿಕಿಲ್ಲ, ಈಗ ಯಾಕೋ ಸರ್ದಿ ಬಂದಂಗೆ ಆಗೈತಿ, ಏನು ಅಂತ ಗೊತ್ತಿಲ್ಲ, ಫುಲ್ ಒಂಥರ ಆಗತೈತಿ. ನಮ್ಮ ಚಿನ್ನನ್ನು ಬಂದನ ಸ್ಕೂಲ್ನಿಂದ. ನಾನು ಸ್ವಲ್ಪ ಲೇಟ್ ಮಾಡಿ ಬಂದೆ ನೋಡ್ರಿ. ಅವ ಬರೋಕ್ಕಿಂತ ಮುಂಚೆನ ಬರ್ತೇನಂತ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಲೇಟ್ ಐತಿ ಇವತ್ತು. ಫುಲ್ ರಶ್ ಇತ್ತು, ತೋರಿಸಿದ್ನಲ್ಲ ನಿಮಗೆ, ಹಾಗಾಗಿ ಪೇಷಂಟ್ ಭಾಳ ಇದ್ದುವ. ಸೊ ಅದಕ್ಕೆ ಈಗ ಬಂದೆ, ಟೈಮ್ ನೋಡಿದ್ನಿ, ಬಂದೆ ಒಂದು ಹತ್ತು ಹದಿನೈದು ನಿಮಿಷ ಆಗೈತೇನೋ. ಇಲ್ಲೇ ಹೋಗಿದ್ದಾನ, ಬರಾಕತ್ತಾನ ಈಗ.
ಹಾಸ್ಪಿಟಲಿಂದ ಮನೆಗೆ ಬಂದ ಕೂಡಲೇ ಅಂದ್ರೆ ನನಗೆ ಒಂಥರ ಫೀಲಿಂಗನ ಬೇರೆ ಆಗಿಬಿಟ್ಟಿತ್ತು ನೋಡ್ರಿ. ಯಾಕಂದ್ರೆ ಸರ್ದಿ ಬಂದಂಗೆ ಆತ ಮತ್ತು ಕೈಕಾಲನು ಎಲ್ಲ ನುಸಾತಿದ್ವು, ಒಂಥರ ಆಗಿ ನಾನು ಮಲ್ಕೊಂಡು ಬಿಟ್ನಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ನಿ, ಬರೋ ಮುಂದೆ ನನಗೆ ಪಲಾವ್ ತೊಗೊಂಡು ಬರ್ರಿ, ನನಗೆ ಬಾಯಿ ಒಂಥರ ಅನ್ಸದ ಅಂಥೇಳಿ. ಸೊ ಬಜ್ಜಿನೂ ತೊಗೊಂಡು ಬಂದಾರ, ಪಲಾವು ತಂದಾರ. ಸೊ ಊಟ ಮಾಡಕತ್ತೀವಿ ಈಗ.
ನೋಡ್ರಿ ನಮ್ಮ ಚಿನ್ನು ಮೊಬೈಲ್ ನೋಡ್ಕೊ ಕೂತಾನ. ದೇವ್ರಿಗೆ ಹೋಗೋಣ ಬಾ ಅಂತ ಹೇಳತ್ತಾನ. ಶನಿವಾರ ಐತಿ ಹೋಗಿ ಬರೋಣ ಬಾ ಅಂತಂದ್ರೆ ಬರಾಕ ಒಲ್ಲೆನತ್ತಾನ. ನಾ ಒಬ್ಬ ಮನ್ಯಾಗ ಇರ್ತೇನೆ, ನೀವು ಹೋಗ್ರಂತ ನಿಂತಾನ ನೋಡ್ರಿ. ಈ ಹುಡುಗರ ಮೊಬೈಲ್ ಒಂದಿದ್ರೆ ಏನೂ ಬ್ಯಾಡ ನೋಡ್ರಿ, ಆಟ ಬೇಡ, ದೇವ್ರಿಗೆ ಹೋಗೋದು ಬೇಡ, ಏನೂ ಬೇಡ, ಒಂದು ಮೊಬೈಲ್ ಒಂದು ಕೊಟ್ರೆ ಸಾಕು, ತೊಗೊಂಡು ಹಿಡ್ಕೊಂಡು ಕೂತು ಬಿಡ್ತೇವೆ ಅಂತಾರೆ. ಚಿನ್ನು ಬರೋದಿಲ್ಲ ನಿಜ, ಬಾರೋ. ನೋಡ್ರಿ ಗೋನ್ ಹಾಕತ್ತಾನ, ಮಾತಾಡಕ್ಕೂ ಆಗ್ವತ್ತ ಅವಂಗ ಕತ್ತೆ. ಗಪ್ ಚಿನ್ನು, ನಾನು ತೆಗಿತೇನ. ಇವ ಬೀಜ ನೋಡ್ರಿ, ಬೀಜ ಇವನ್ ತೆಗಿಬೇಕಂತ ಇಲ್ಲಿ ನಮ್ಮ ಅಂಟಿ ಒಬ್ರು ಹೇಳಿದ್ರು ಇಲ್ಲಿ ನಮ್ಮ ಮನೆ ಮುಂದೆ, ಅದಕ್ಕೆ ತೆಗ್ಯಾಕತ್ತೇನೆ. ಖಾಲಿ ನಿಂತಿದ್ನಿ, ಈ ಕಡೆ ಲಕ್ಷ ಬಂತು. ಚಿನ್ನಿ ಸುಮ್ಮನಿರು ನೋಡ್ರಿ, ಅಲ್ಲಿ ದೀಪ ಹಚ್ಚಿದ್ದೈತಿ. ಏಯ್ ಬಿಡು ಹಂಗೆ, ಅವ್ವಾ ದೇವ್ರು, ಬರೀ ಇಂಥದ್ದೇ ಕೆಲಸ ಮಾಡ್ತಾನೆ ನೋಡ್ರಿ ಎಲ್ಲರೂ. ಒಟ್ಟು ತಗೋ ಅಂತ ಆ ಕಡೆ ಚೆಲ್ ಬರಕ್ಕೆ ಹೋಗೋಣ.
ಎಷ್ಟು ಐತಿರ?
ಹ್ಞೂ ಈಗೆಲ್ಲ ಕ್ಲೀನ್ ಆತು, ಎಲ್ಲ ಹೋತ್ ನೋಡ್ರಿ ಇದು.
ನಮ್ಮ ಚಿನ್ನು ಅಂತೂ ಬರಲೇ ಇಲ್ಲ ನೋಡ್ರಿ. ಸೊ ನಾನು ನಮ್ಮ ಹಸ್ಬೆಂಡ್ ಅವ್ರು ಬಂದ್ವಿ. ನಮ್ಮ ಹಸ್ಬೆಂಡ್ ಅವರ ಜಾಕೆಟ್ ತೆಗಿತೇನ ಗಪ್ಪ ಅನ್ನತ್ತಿದ್ರು, ಅದಕ್ಕೆ ನಿಂತಿದ್ದೇನ. ನೋಡ್ಬೋದು ಇಲ್ಲಿ ಹೊರಗೆ ಎಷ್ಟೊಂದು ಗಾಡಿ ನಿಂತ ನೋಡ್ರಿ. ಏನಂದ್ರೆ ನಾವು ಬರ್ಬೇಕಾದ್ರೆ ಅನ್ಕೊಂಡಿದ್ವಿ ಭಾಳ ಲೇಟ್ ಆಗೈತಿ, ಎಲ್ಲ ಮುಗ್ದಿರ್ತೈತೆ ಅಂಥೇಳಿ. ಬಟ್ ನೀವು ಕೇಳಿಸ್ಕೊಳತ್ತಿರ್ಬೋದು ಗಂಟೆ ಸೌಂಡ. ಇವಾಗ ಆಲ್ರೆಡಿ ಪಾಲ್ಕಿದೆಲ್ಲ ಮುಗ್ದೈತಿ ನೋಡ್ರಿ. ಬಟ್ ಈಗ ಮಂಗಳಾರತಿ ಸ್ಟಾರ್ಟ್ ಆಗೈತಿ, ಗಂಟೆ ಸೌಂಡ್ ಅಂತೂ ಫುಲ್ ಬರಾತೈತಿ. ಪ್ರತಿ ಶನಿವಾರ ಹಿಂಗೆ ನೋಡ್ರಿ ಇಲ್ಲಿ. ಆದ್ರೆ ದಸರಾದಾಗಂತೂ ಇನ್ನೂ ಜಾಸ್ತಿ ನನ್ನ ಜನ ಇರ್ತಾರೆ. ಒಳಗಡೆಯಿಂದ ಫುಲ್ ಹೊರಗೆ ಗೇಟ್ ಮಟನೂ ಭಾಳ ಜನ ತುಂಬಿದಾರ. ನಿಮ್ಗೆ ತೋರಿಸಿದೆ ನಾನು. ಈಗ ಮಂಗಳಾರತಿ ತೊಗೊಂಡು ಬರಾಕತ್ತಾರ. ಸೊ ನೀವು ನಮಸ್ಕಾರ ಮಾಡಿಕೊಡ್ರಿ ಆಂಜನೇಯಗ. ಸೊ ನನಗೆ ಈ ಒಂದು ದೇವಸ್ಥಾನ ಭಾಳ ಅಂದ್ರೆ ಭಾಳ ಇಷ್ಟ, ಭಾಳ ಅಂದ್ರೆ ನಂಬಿಕೆ ನನಗಿಲ್ಲಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗೆ ನಮಸ್ಕಾರ ಮಾಡಿಕೊಂಡು ಹೊರಗೆ ಬಂದು ನಿಂತಿದ್ದೇವೆ. ಈಗ ಮನೆಗೆ ಹೋಗ್ಬೇಕು ಅನ್ನತ್ತಿದ್ದೀವಿ ನೋಡ್ರಿ. ಅಷ್ಟ್ರೊಳಗಂದ್ರೆ ಜೋರು ಮಳೆ ಬರಾಕತ್ತಿತ್ತು. ಇವ್ರ ಏನಂದ್ರೆ ರೇನ್ಕೋಟನ್ನು ಮನೆಯೊಳಗನೆ ಇಟ್ಟು ಬಂದಿದ್ರ, ಹಾಗಾಗಿ ಬರ್ರಿ ನಿಲ್ ಬರ್ರಿನ ತೊಗೊಂಡು ಬಂದಿದ್ರೆ ಹಾಕ್ಕೊಂಡು ಹೋಗ್ತಿದ್ವಿ, ಬಿಟ್ಟು ಬಂದಿರಿ ಅಂಥೇಳಿ ಕರ್ಕೊಂಡು ಬಂದು ಇಲ್ಲಿ ನಿಲ್ಸಿದ್ದೇನ. ಅವ್ರಿಗೆ ಒಮ್ಮೆ ಒಳಗೆ ಕೂತಾಗ ಒಂಥರ ಆಗಾಕತ್ತಿತ್ತು ನೋಡ್ರಿ, ಒಂಥರ ತಲೆ ತಿರುಗ್ದಂಗೆ ಆಯ್ತಂತ. ಆಮೇಲೆ ನಾ ಹುಡ್ಕಾತಿದ್ನಿ ಒಳಗೆ ಸುತ್ತ ಹಾಯ್ಬೇಕಂದ್ರೆ ಎಲ್ಲಿದ್ದಾರೆ ಇವ್ರು ಅಂಥೇಳಿ ಒಂದು ಕಡೆ ಕೂತಿದ್ರು. ಆಮೇಲೆ ಕೇಳಿದ ಕೂಡಲೇ ಹೇಳಕತ್ರ, ಇಲ್ಲ ನನ್ಗೆ ಯಾಕೇನೋ ಗೊತ್ತಿಲ್ಲ, ನಿಂತ ಕೂಡಲೇ ಒಂಥರ ಆಗಾಕತ್ತಿತ್ತು, ಅದಕ್ಕೆ ಕೂತಿದ್ನಿ ನಾನು ಅಂಥೇಳಿ. ಸೊ ಬರ್ರಿ ಪ್ರಸಾದ ತಗೋರಿ ಅಂಥೇಳಿ ಪ್ರಸಾದದ ಕೊಟ್ಟು ನಾವು ಅಲ್ಲೇ ನಿಂತಿದ್ವಿ. ಆಮೇಲೆ ಮನೆಗೆ ಬಂದೀವಿ ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಮನೆಗೆ. ಯಾಕಂದ್ರೆ ಅವ್ರ ಫೋನ್ ಹಚ್ಚಿ ಕರೆದಿದ್ರ, ಬರ್ರಿ ಮತ್ತು ಮನೆಗೆ ರೊಟ್ಟಿ ಅದು ಕೊಟ್ಟು ಕಳಿಸ್ತೇನ, ಮತ್ತು ಏನಾರ ತಿನ್ನಾಕ ತೊಗೊಂಡು ಹೋಗ್ರಿ ಚಿನ್ನೋಗ ಅಂಥೇಳಿ, ಅದಕ್ಕೆ ಬಂದಿದ್ವಿ. ಸೊ ಊಟ ಅದು ಎಲ್ಲ ಕೊಡಾಕತ್ತಾರ ನೋಡ್ರಿ, ಚಪಾತಿ, ಪಲ್ಯ, ಮೊಸರು, ಖಾರ ಚಟ್ನಿ ಎಲ್ಲನೂ ಕೊಡಾಕತ್ತಾರ. ಸೊ ಬ ಇದು ಏನದು ಪಲ್ಯ ನೋಡ್ರಿ.
ಅನ್ನಾನು ಮಾಡಿದಾರ.
ಏನದು ಗವಾರ್ಕಾಯಿ ಪಲ್ಯ. ಸೊ ನಾವು ಮನೆಯಿಂದ, ನಮ್ಮ ಮಮ್ಮಿ ಮನೆಯಿಂದ ಈಗ ನಮ್ಮ ಮನೆಗೆ ಹೊಂಟ್ವಿ. ಏನಂದ್ರೆ ನಾನು ನಮ್ಮ ಚಿನ್ನದ ಎಕ್ಸಾಮ್ ಐತೆ ಅಂದ್ಕೂಡ್ಲೆ ರೊಟ್ಟಿ ಮಾಡಿರಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಅವರಿಗೆ ರೊಟ್ಟಿ ಯಾಕೋ ಬೇಕು ಅನ್ಸಾತಿತ್ತಂತ, ಹಾಗಾಗಿ ನಮ್ಮ ಮಮ್ಮಿಗೆ ಗೊತ್ತಾಗಿ ಅವ್ರು ಫೋನ್ ಹಚ್ಚಿ ಕರ್ಸ್ಕೊಂಡ್ರೆ, ಬರ್ರಿ ಮತ್ತು ನಿನಗಂತೂ ಈಗ ಬ್ಯುಸಿ ಇರ್ತೀನಿ, ಸೊ ರೊಟ್ಟಿ ಮಾಡಿದಂತ ತೊಗೊಂಡು ಹೋಗ್ಬಾ ಅಂತೇಳಿ.
ಮಮ್ಮಿ ನೋಡ್ರಿ ಊಟನೂ ಕೊಟ್ಟಿದ್ಲು, ಮತ್ತು ಜೊತೆಗೆ ನಮ್ಮ ಚಿನ್ನಗೆ ಅಂತೇಳಿ ಚುರುಮುರಿ ಸಪ್ರೇಟ್ ತೊಗೊಂಬಂದಿದ್ರು ಸಂತಿಗೆ ಹೋಗಿರಂತೆ. ಸೊ ಚುರುಮುರಿ, ಶವ್ವ, ಆಮೇಲೆ ಒಂದು ಕೆ ಜಿ ಆ್ಯಪಲ, ಒಂದೆರಡು ಬಾಳೆಹಣ್ಣು, ಮತ್ತು ಅವಾಗ ಚೀಪ್ಸ ಎದ್ ಚಾದಾಗ ಎದ್ಕೊಂಡು ತಿನ್ನಕ್ಕೆ ಅಂತ ಹೇಳಿ ಚೀಪ್ಸ ಕೊಟ್ಟಾರ.
ಹಂಗೆ ಬಿಗ್ ಬಾಸ್ ಹತ್ತೋ ಟೈಮ್ ಆಯ್ತು ನೋಡ್ರಿ. ಬಿಗ್ ಬಾಸ್ ಹಚ್ಚಿದ್ನಿ, ಜಗದೀಶ್ ಮ್ಯಾಟ್ರ್ ನಡೆದಿತ್ತು. ಸೊ ನೋಡಾಕತ್ತಿದ್ನಿ, ವಿಡಿಯೋ ಮಾಡಾಕತ್ತೇನ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.